ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ತುಲಾ ರಾಶಿ ಜನವರಿ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ತುಲಾ ರಾಶಿ ಜಾತಕರಿಗೆ ಎಲ್ಲ ವಿಚಾರದಲ್ಲೂ ಸೌಖ್ಯ, ಆದರೆ ಇದೊಂದು ವಿಚಾರದಲ್ಲಿ ಮಾತ್ರ ಎಚ್ಚರ ಅನ್ನುವಂತಹ ವಿಚಾರ. ಹಾಗಾದ್ರೆ ಯಾರು ತುಲಾ ರಾಶಿ ಜಾತಕರಿದ್ದೀರಿ, ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ಒಟ್ಟು 3 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ತುಲಾ ರಾಶಿ ಜಾತಕರಿಗೆ ಅತ್ಯಂತ ಶುಭ ಫಲ, ಎಲ್ಲಾ ವಿಚಾರದಲ್ಲೂ ಕೂಡ ಸೌಖ್ಯ. ಆದ್ರೆ ಯಾವ ವಿಚಾರದಲ್ಲಿ ಎಚ್ಚರವಾಗಿರಬೇಕು, ಈ ವಿಚಾರವನ್ನ ನಾನೀಗ ತಿಳಿಸ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೀವು ನೋಡಿದ್ರೆ ನಿಮಗೆಲ್ಲ ಕೂಡ ಗೊತ್ತಾಗುತ್ತೆ. ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರ 1, 2, 3ನೇ ಪಾದ ಆಗಿದ್ರೆ ನೀವೆಲ್ಲ ತುಲಾ ರಾಶಿ ಜಾತಕರು. ಶುಕ್ರ ನೋಡಿ ಈ ತಿಂಗಳಲ್ಲಿ ಎರಡನೇ ಮನೆ ಅಂದ್ರೆ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ 18ನೇ ತಾರೀಕು ಜನವರಿ 2024 ರಾಶಿ ಪರಿವರ್ತನೆ ಆಗ್ತಾನೆ. ಶುಕ್ರ ನಿಮಗೆ ಯಾವ ರೀತಿ ಫಲ ಕೊಡ್ತಾನೆ? ನಿಮ್ಮ ರಾಶ್ಯಾಧಿಪತಿ ವೃಷಭ ರಾಶಿ ಮತ್ತು ತುಲಾ ರಾಶಿ ಅಧಿಪತಿ ಶುಕ್ರ ಎರಡನೇ ಮನೆಯಲ್ಲಿದ್ದಾಗಲೂ ಕೂಡ ನಿಮಗೆ ಧನಲಾಭ, ಮೂರನೇ ಮನೆಯಲ್ಲಿ ಹೋದಾಗ್ಲೂ ಕೂಡ ಧನಲಾಭ. ಯಾಕಂದ್ರೆ ಧನಮೂಲಂ ಇದಂ ಜಗತ್, ಈ ಜಗತ್ತಲ್ಲಿ ಧನ ಬಹಳ ಮುಖ್ಯ. ನಿಮ್ಮ ಮುಖ ಬಹಳ ಸೌಂದರ್ಯವಾಗಿ ಕಾಣುತ್ತೆ ಶುಕ್ರ ಎರಡನೇ ಮನೆಯಲ್ಲಿದ್ದಾಗ. ಯಾರ್ಯಾರು ENT specialist ಡಾಕ್ಟರ್ಗಳಿದ್ದಾರೆ ಅವ್ರಿಗೆಲ್ಲ ಒಳ್ಳೆ ಧನಲಾಭ ಆಗುತ್ತೆ. ಯಾರ್ಯಾರು ಭಾಷಣಗಾರರಿದ್ದಾರೆ ಅವರೆಲ್ಲರಿಗೂ ಕೂಡ ಒಳ್ಳೆ ಧನಲಾಭ ಆಗುತ್ತೆ. ಮನೆಯಲ್ಲಿ ಕಂಫರ್ಟ್ಸ್, ಎಲ್ಲಾ ರೀತಿಯ ಅನುಕೂಲಗಳು ಆಗುತ್ತೆ. ಚಿಕ್ಕ ಚಿಕ್ಕ ಶಾರ್ಟ್ ಜರ್ನಿಯನ್ನ ಮಾಡ್ತೀರಿ. ಪ್ರೈಮರಿ ಎಜುಕೇಶನ್ ನಿಮ್ಮ ಮಕ್ಕಳು ಏನನ್ನ ಓದ್ತಾ ಇದ್ರೆ ನರ್ಸರಿ, LKG ಚೆನ್ನಾಗಿ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ 7th standard ಮಕ್ಕಳು ತುಂಬಾ ಚೆನ್ನಾಗಿ ವಿದ್ಯೆಯನ್ನ ಓದ್ತಾರೆ. ಶುಕ್ರ ಮೂರನೇ ಮನೆ ಸಂಚಾರ ಆಗ್ತಾ ಇರೋದ್ರಿಂದ ಯಾರು 10th prepare ಆಗ್ತಾ ಇದ್ದೀರಾ, PUCಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, 11th and 12th ಅಂತೀರಾ CBSE ICSE ನಲ್ಲಿ, ಆ ವಿದ್ಯಾರ್ಥಿಗಳಿಗೆಲ್ಲ ವಿದ್ಯೆಯಲ್ಲಿ ಸಫಲತೆಯನ್ನ ಹೊಂದುತ್ತೀರಾ. ಜನವರಿ ತಿಂಗಳು ಬಹಳ ಉತ್ತಮವಾದ ಕಾಲ ವಿದ್ಯಾರ್ಥಿಗಳಿಗೆ. ಗೌರವಗಳು ಪ್ರಾಪ್ತಿಯಾಗುವಂಥದ್ದು, ಎಲ್ಲರಿಗೂ ಕೂಡ ಧೈರ್ಯ ಹೆಚ್ಚಾಗುವಂಥದ್ದು. ಯಾಕೆಂದ್ರೆ ಧೈರ್ಯಂ ಸರ್ವರ್ಥ ಸಾಧನಂ, ಧೈರ್ಯ ಇದ್ರೆ ನಾವ್ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು.
ಆಮೇಲೆ ಉತ್ತಮ ನೆರೆಹೊರೆ, ಆಮೇಲೆ ಗೌರವಗಳು ಪ್ರಾಪ್ತಿಯಾಗುವಂಥದ್ದು. ಯಾಕೆ ನಾವೆಲ್ಲ ಜೀವನದಲ್ಲಿ ವಿಜಯ ಪ್ರಾಪ್ತಿಯಾಗಬೇಕು. ಯಾಕಂದ್ರೆ ಮೂರನೇ ಭಾವ ಅಂದ್ರೆ ಪರಾಕ್ರಮ ಭಾವ. ಶುಕ್ರ ಮೂರನೇ ಮನೆ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಚಿಕ್ಕ ಸಹೋದರಿ ಅಥವಾ ಸಹೋದರರಿಂದ ನಿಮಗೆ ಅನುಕೂಲಗಳಾಗುವಂಥದ್ದು. ಯಾರ್ಯಾರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಯಾವುದೇ ಮೊಬೈಲ್ ಕಂಪ್ನಿಗಳಿರ್ಬೋದು, ಟೆಲಿಫೋನ್ ಕಂಪ್ನಿಗಳಿರ್ಬೋದು, ಇಂಟರ್ನೆಟ್ ಅಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಈ ತರ ಈ ನೆಟ್ವರ್ಕ್ ಅನಾಲಿಸಿಸ್ ಈ ತರ ಕೆಲಸಗಳು ಮಾಡ್ತಾ ಇರೋರಿಗೆ ಬಹಳ ಬೇಕಾದಷ್ಟು ಧನ ಲಾಭ ಆಗುತ್ತೆ. ಅದರಲ್ಲೂ ಕೂಡ ಇಂಟರ್ನ್ಯಾಷನಲ್ ಬಿಸ್ನೆಸ್ ಮಾಡೋರು, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡೋರಿಗೂ ಅತಿ ಹೆಚ್ಚು ಧನಲಾಭ ಆಗುತ್ತೆ. ವಿದೇಶದಲ್ಲಿ ಕೆಲಸ ಮಾಡುವಂಥವ್ರು ಕೂಡ ಬೇಕಾದಷ್ಟು ಧನಲಾಭವನ್ನ ಮಾಡ್ತೀರಿ. ಆಮೇಲೆ ಮೂಳೆ ಡಾಕ್ಟರ್ಗಳಿಗೂ ಕೂಡ ಒಳ್ಳೆ ಧನಲಾಭ. ಸ್ಪೋರ್ಟ್ಸ್ ಪರ್ಸನ್ಸ್ಗಳು ಸ್ಪೋರ್ಟ್ಸ್ ಅಲ್ಲಿ ಮುಂದೆ ಬರ್ತೀರಾ ನೀವು ಅನ್ನುವಂಥದ್ದು ತೋರಿಸುತ್ತೆ. ನಿಮ್ಮ ಶತ್ರುಗಳ ಮೇಲೆ ನೀವು ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಾ, ಜನಪ್ರಿಯರಾಗ್ತೀರಾ, ರಾಜಕಾರಣಿಗಳು ಜನಪ್ರಿಯರಾಗ್ತೀರಿ, ಜನಗಳು ನಿಮಗೆ ಗೌರವ ಸನ್ಮಾನಗಳನ್ನ ಮಾಡ್ತಾರೆ. ನಿಮಗೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನೀವಿದ್ರೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಕೂಡ ಮುಂದೆ ಬರ್ತೀರಾ. ಕಾಯಿಲೆಗಳಿದ್ರೆ ಚಿಂತನೆ ಮಾಡಬೇಡಿ, ಕಾಯಿಲೆಗಳೆಲ್ಲ ಈ ತಿಂಗಳು 15ನೇ ತಾರೀಕು ನಂತರ ಎಲ್ಲ ವಾಸಿಯಾಗುತ್ತೆ. ನಿಮ್ಮ ಸಹೋದರ, ನಾನಾಗ್ಲೇ ಹೇಳಿದಲ್ಲ, ಸಹೋದರಿಯಿಂದನೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಶುಕ್ರ ನೋಡಿ ಎಷ್ಟನೇ ಮನೆ ನೋಡ್ತಿದ್ದಾನೆ, ಭಾಗ್ಯಸ್ಥಾನವನ್ನ ನೋಡ್ತಾ ಇದ್ದಾನೆ. ನಿಮ್ಮ ಭಾಗ್ಯೋದಯ ಆಗುತ್ತೆ. ನಿಮ್ಮ ತಂದೆಯಿಂದನೂ ಕೂಡ ನಿಮಗೆ ಅನುಕೂಲ ಅನ್ನೋದು ಆಗತ್ತೆ. ಇದೆಲ್ಲ ಶುಭ ಫಲಗಳು ಶುಕ್ರನಿಂದ ನಿಮಗೆ ಪ್ರಾಪ್ತಿಯಾಗತ್ತೆ. ಫ್ಯಾನ್ಸಿ ಸ್ಟೋರ್ ನಡೆಸುವಂಥವ್ರು, ಇನ್ನು ಫೈನಾನ್ಷಿಯಲ್ ಬಿಸ್ನೆಸ್ ಲೋನ್ ಕೊಡೋದು ತಗೊಳ್ಳೋದು, ಬ್ಯಾಂಕಿಂಗ್ ಸೆಕ್ಟರ್ ಅಲ್ವಾ, ಮನೆಗಳಲ್ಲಿ ಹೌಸಿಂಗ್ ಲೋನ್ ಕೊಡುವಂಥವ್ರು ಇರ್ತೀರಾ, ಅಂಥವ್ರಿಗೆಲ್ಲ ಒಳ್ಳೆ ಧನಲಾಭ ಆಗುತ್ತೆ. ಜ್ಯುವೆಲರಿ ಶಾಪ್ ನಡೆಸೋರ್ಗು ಒಳ್ಳೆ ಧನಲಾಭ ಆಗುತ್ತೆ. ಮದ್ಯ ವ್ಯಾಪಾರಸ್ಥರಿಗೂ ಧನಲಾಭ ಆಗುತ್ತೆ. ಇದು ಒಂದು ವಿವಾಹ ಸಮಯ, ಯಾಕೆಂದ್ರೆ ನಿಮಗೆ ಗುರುಬಲ ಬೇರೆ ಇದೆ, ಅದ್ರ ಜೊತೆಗೆ ಶುಕ್ರ ಬಲನೂ ಕೂಡ ಅಡಿಷನ್. ಅದಕ್ಕೆ ಹೇಳಿದೆ ಎಲ್ಲಾ ವಿಚಾರದಲ್ಲೂ ಸೌಖ್ಯ, ಆದ್ರೆ ಯಾವ ವಿಚಾರದಲ್ಲಿ ಮಾತ್ರ ನಷ್ಟ ಅನ್ನುವಂಥ ವಿಚಾರ ಈಗ ತಿಳಿಸ್ತೀನಿ. ಈ ತಿಂಗಳು ಎಲ್ಲಾ ವಿಚಾರದಲ್ಲೂ ಸೌಖ್ಯ, ಯಾಕೆ ಅಂದ್ರೆ ಗುರುಬಲ ಶುಕ್ರಬಲ, ಗುರು ಏಳನೇ ಮನೆಯಿಂದ ವಿವಾಹ ಯೋಗ ಬಂದ್ಬಿಡುತ್ತೆ, ವಿವಾಹ ಆಗ್ಬಿಡ್ತೀವಿ. ವಿವಾಹ ಆಗೋಕ್ಕಿಂತ ಮುಂಚೆ ಇಬ್ಬರ ಜಾತಕವನ್ನು ತೋರಿಸಿ ನಿಮಗೆ ಎಲ್ಲಾ ರೀತಿಯ ಹೊಂದಾಣಿಕೆ, ಮಕ್ಕಳಾಗ್ತಾರಾ ಇಲ್ವಾ, ಶ್ರೀಮಂತ ವರ ಸಿಕ್ಕಿರ್ಬೋದು, ಆದ್ರೆ ಅವ್ರು ನಿಮ್ ಜೊತೆಗೆ ಹೊಂದಾಣಿಕೆ ಆಗ್ತಾರಾ ಇಲ್ವಾ, ಅಥವಾ ಅವ್ರಿಗೆ ಆಯುಷ್ಯ ಇಲ್ಲ ಅಂದ್ರೆ ಏನ್ ಪ್ರಯೋಜನ, ಮಕ್ಕಳಾಗ್ಲಿಲ್ಲ ಅಂದ್ರೆ ಏನ್ ಪ್ರಯೋಜನ, ವಧು ನಿಮಗೆ ಅಥವಾ ನಿಮ್ಮ ತಂದೆ ತಾಯಿಗೆ ಹೊಂದ್ಕೊಳ್ಳಿಲ್ಲ ಅಂದ್ರೆ ಏನ್ ಪ್ರಯೋಜನ ಅಲ್ವಾ. ಆದ್ರಿಂದ ಆಮೇಲೆ ಕೋಟಿ ಕೋಟಿ ದುಡ್ಡು ಕೊಟ್ಟು ಅಥವಾ ಲಕ್ಷ ಲಕ್ಷ ಹಣವನ್ನು ಕೊಟ್ಟು ಬೇರೆ ಬೇರೆ ಆಗೋಕ್ಕಿಂತ ಮೊದಲೇ ಇಬ್ಬರ ಜಾತಕವನ್ನು ತೋರಿಸಿ ನೀವು ಬರೀ ಸಾಲಾವಳಿ ನೋಡೋದ್ರ ಜೊತೆಗೆ ಮ್ಯಾಚಿಂಗ್ ಆಫ್ ಹಾರೋಸ್ಕೋಪ್ ಮಾಡಿ ವಿವಾಹ ಆದ್ರೆ ಬಹಳ ಉತ್ತಮ. ಮದ್ಯ ವ್ಯಾಪಾರಸ್ಥರಿಗೆ ಒಳ್ಳೆ ಧನಲಾಭ, ಆಯಿಲ್, ಪೆಟ್ರೋಲ್, ಡೀಸೆಲ್ ಎಲ್ಲ ವ್ಯಾಪಾರಸ್ಥರಿಗೂ ಕೂಡ ಉತ್ತಮ ಧನಲಾಭ ಆಗುತ್ತೆ. ಪ್ರೀತಿ ಪ್ರೇಮ ವಿಚಾರದಲ್ಲೂ ಕೂಡ ಸಫಲತೆ ಅನ್ನೋದು ಪ್ರಾಪ್ತಿಯಾಗುತ್ತೆ. ಆದರೆ ಶನಿ ಮಹಾತ್ಮ ಪಂಚಮ ಸ್ಥಾನದಲ್ಲಿರೋದ್ರಿಂದ ನಿಮಗಿಂತ ವಯಸ್ಸಿನಲ್ಲಿ ದೊಡ್ಡವರನ್ನ ನೀವು ಇಷ್ಟಪಡುವಂತಹ ಸಾಧ್ಯತೆಗಳು, ಕೆಲವೊಂದು ಸಮಯದಲ್ಲಿ ಪ್ರೀತಿ ವಿಚಾರದಲ್ಲಿ ದುಃಖ ಕೂಡ ಆಗುವ ಸಾಧ್ಯತೆಗಳು ಕೂಡ ಇದೆ. ಈಗ ಸೂರ್ಯ ನೋಡಿ 14ನೇ ತಾರೀಕು ಜನವರಿ ಮಕರ ಸಂಕ್ರಾಂತಿ ಆರಂಭ ಆಗುತ್ತೆ. ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅವಾಗ ನೀವು ಯಾವ ವಿಚಾರದಲ್ಲಿ ನಷ್ಟ ತೊಂದರೆ ಅಂದಾಗ ವಿವಾಹ ಜೀವನದಲ್ಲಿ ನಿಮ್ಮ ಸಂಗಾತಿಯ ಜೊತೆಗೆ ಜಗಳಗಳಾಗ್ಬೋದು. ನೀವು ಪುರುಷ ಜಾತಕರಾಗಿದ್ರೆ ನಿಮ್ಮ ಪತ್ನಿಯ ಜೊತೆ ಎಚ್ಚರ, ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿಯ ಜೊತೆ ಎಚ್ಚರವಾಗಿರ್ರಿ, ಜಗಳ ಆಡ್ಕೊಳಕ್ ಹೋಗ್ಬೇಡಿ. ಆದಷ್ಟು ಒಬ್ಬರಿಗೊಬ್ರು ಬೇರೆ ಬೇರೆ ಕಡೆಯಿಂದ ಸಂಸ್ಕಾರಗಳಿಂದ ವಿವಾಹ ಆಗುವಂತಹ ಸಮಯ ಆಗಿರೋದ್ರಿಂದ ಈಗಿನ ಕಾಲದಲ್ಲಿ ಇಬ್ಬರೂ ಕೂಡ ಅರ್ನ್ ಮಾಡೋದ್ರಿಂದ, ಸಂಪಾದನೆ ಮಾಡೋದ್ರಿಂದ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಅಗ್ರಿಕಲ್ಚರ್, ಯಾಕಂದ್ರೆ ರೈತರು ಕೂಡ ನಾನು ಹೇಳಿದ್ನಲ್ಲ ಕೆಲವು ವಿಚಾರದಲ್ಲಿ ನಷ್ಟ ಅಂತೇಳಿ, ರೈತರು ಎಚ್ಚರವಾಗಿರ್ಬೇಕು. ಆಮೇಲೆ ಯಾರ್ಯಾರು ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡ್ತಾ ಇದ್ದೀರಿ, ಲ್ಯಾಂಡ್, ಮನೆ, ಪ್ರಾಪರ್ಟಿ ಇಂಥವ್ರಿಗೆಲ್ಲ ಸ್ವಲ್ಪ ಲಾಸ್ ಆಗ್ಬೋದು. ಅಥವಾ ಮನೆ ವಿಚಾರದಲ್ಲಿ ಏನಾದರೂ ವಿವಾದಗಳು ಕೂಡ ಉಂಟಾಗುವ ಸಾಧ್ಯತೆಗಳಿದೆ. ಪೊಲಿಟಿಷಿಯನ್ಸ್ ಜೊತೆಗೆ ವಿವಾದ ಆಗ್ಬೋದು, ಸರ್ಕಾರದ ವಿಚಾರದಲ್ಲಿ ವಿವಾದ ಉಂಟಾಗ್ಬೋದು, ಅಥವಾ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ಬೋದು. ಅದಕ್ಕೆ ಬಹಳ ಎಚ್ಚರಿಕೆಯನ್ನ ನೀವು ವಹಿಸ್ಬೇಕಾಗತ್ತೆ. ಮತ್ತೆ ಲಂಗ್ಸ್ ಮತ್ತೆ ಹಾರ್ಟ್ ಸಂಬಂಧಪಟ್ಟಂತ ಡಾಕ್ಟರ್ಗಳು ಕೂಡ ಅಪವಾದ ಬರದೇ ಇರೋ ರೀತಿಯಲ್ಲಿ ಎಚ್ಚರವನ್ನ ನೀವು ವಹಿಸ್ಬೇಕಾಗುತ್ತೆ. ವಾಹನಗಳಿಂದ ಏನಾದ್ರೂ ತೊಂದರೆಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಇನ್ನ ಮೂರನೇ ಅಧಿಪತಿ ಏಳನೇ ಮನೆಯಲ್ಲಿರೋದ್ರಿಂದ ನಿಮ್ಮ ಚಿಕ್ಕ ಸಹೋದರ ಸಹೋದರಿಯರು ಬಹಳ ಉನ್ನತ ಸ್ಥಾನಕ್ಕೆ ಹೋಗುವ ಸಾಧ್ಯತೆಗಳು ಕೂಡ ಇದೆ. ಆರನೇ ಮನೆಯಲ್ಲಿ ರಾಹು ಸಂಚಾರ ಆಗ್ತಾ ಇರೋದ್ರಿಂದ ಆರನೇ ಮನೆ ಅಂದಾಗ ಋಣ ಸ್ಥಾನ, ಸೇವಕರು ಅಂತೀವಿ. ನಿಮ್ಗೆ ಯಾರು ಸೇವಕರಿರ್ತಾರೆ ಅವರಿಂದ ಅನುಕೂಲಗಳಾಗತ್ತೆ. ಯಾರ್ಯಾರು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳನ್ನ ಮಾಡ್ತಾ ಇದ್ದೀರಿ, ಮನೆಗೆ ಡೆಲಿವರಿ ತಂದು ಕೊಡೋರು ಕೂಡ ಸೇವೆ ಮಾಡುವಂಥವ್ರು, ಯಾರೇ ಒಬ್ಬ ಫಿಸಿಷಿಯನ್ ಡಾಕ್ಟರ್ ಅಂದ್ರೆ ಅವರು ಕೂಡ ಸೇವೆ ಮಾಡುವಂಥವ್ರು, ಲಾಯರ್ಸ್ ಅಂದ್ರೆ ಅವರು ಕೂಡ ಅಡ್ವೊಕೇಟ್ ಅಂಡ್ ಲಾ ಅಂತೀವಿ, ಅವರು ಕೂಡ ಜನಗಳ ಸೇವೆ ಮಾಡುವಂಥವ್ರು. ಯಾರ್ಯಾರು ಜನಗಳಿಗೆ ಸೇವೆ ಮಾಡುವಂತ ವೃತ್ತಿ ಜೀವನವನ್ನು ನಡೆಸ್ತಾ ಇದ್ದೀರಿ ಅವರೆಲ್ಲರಿಗೂ ಕೂಡ ಉತ್ತಮವಾದ ಕಾಲ.
ಯಾರು ವಿದೇಶದಲ್ಲಿ ನೀವು ಲಾ ಮಾಡ್ತಾ ಅಲ್ಲಿ ಲಾ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಬೇಕಾದಷ್ಟು ಹಣವನ್ನು ಸಂಪಾದನೆ ಮಾಡ್ಬೋದು. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲೂ ಕೂಡ ನೀವು ಸಫಲತೆಯನ್ನು ಹೊಂದ್ತೀರಾ. ಶತ್ರುಗಳ ಮೇಲೆ ವಿಜಯವನ್ನ ನೀವು ಪ್ರಾಪ್ತಿ ಮಾಡ್ಕೊಂತೀರಾ. ವಿವಾಹ ಜೀವನದಲ್ಲಿ ಏನಾದರೂ ಈ ತರ ಘರ್ಷಣೆಗಳಿದ್ರೂ ಕೂಡ ದೊಡ್ಡವರ ಜೊತೆಗೆ ಕೂತು ಮಾತುಕತೆಯಿಂದ ಆ ಸಮಸ್ಯೆಗಳು ಬಗೆಹರಿದು ನಿಮ್ಮ ಟೆಂಪರವರಿ ಸಪರೇಷನ್ ಆಗಿದ್ರೂ ಕೂಡ ಮತ್ತೆ ಅದು ಒಂದಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ಭಾಗ್ಯಸ್ಥಾನಾಧಿಪತಿಯಾದಂತಹ ಬುಧ ಮೂರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕೆಲವರಿಗೆ ಕೋರ್ಟು, ಪೊಲೀಸ್ ಸ್ಟೇಷನ್ನು, ಇದರಿಂದ ಜೈಲು ಈ ವಿಚಾರದಲ್ಲಿ ಭಯ ಉಂಟಾಗ್ಬೋದು. ಸರ್ಕಾರ ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಸಂಸ್ಥೆಗಳಿಂದ ತೊಂದರೆಗಳು ಕೂಡ ಅನುಭವಿಸುವ ಸಾಧ್ಯತೆ ಇರುತ್ತೆ. ಈಗೆಲ್ಲ ಎಲೆಕ್ಷನ್ ಕೂಡ ಬರ್ತಾ ಇದೆ. ED ಆಮೇಲೆ CBI ಈ ತರ ಸಮಸ್ಯೆಗಳನ್ನ ಕೆಲವರು ಎದುರಿಸಬೇಕಾಗತ್ತೆ. ಕಾನೂನು ತಪ್ಪು ಮಾಡದೇ ಇರೋರ್ಗೆ ಏನು ತೊಂದರೆ ಇಲ್ಲ, ಆದರೂ ಕೂಡ ತೊಂದರೆ ಮಾಡದೇ ಇದ್ರೂ ಕೆಲವೊಂದು ಸಂದರ್ಭದಲ್ಲಿ ಅವೆಲ್ಲ ಫೇಸ್ ಮಾಡೋಕ್ಕೂ ಕೂಡ ಧೈರ್ಯ, ಶಕ್ತಿ ಅನ್ನೋದು ಬೇಕಾಗುತ್ತೆ. ಇನ್ನ 11ನೇ ಮನೆಯ ಅಧಿಪತಿಯಾದಂತಹ ಸೂರ್ಯ 4ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಸರ್ಕಾರದ ವಿಚಾರದಲ್ಲಿ ದಂಡ ಕಟ್ಟಬೇಕಾಗುವಂತಹ ಪರಿಸ್ಥಿತಿಗಳು ಕೂಡ ಉದ್ಭವ ಆಗ್ಬೋದು. ಮಲಗಿದ್ರೆ ನಿದ್ದೆ ಬರಲ್ಲ, ನಿದ್ರಾಭಂಗ ಉಂಟಾಗುವ ಸಾಧ್ಯತೆ. ಅದಕ್ಕೆ ಫೋನ್ ದೂರ ಇಟ್ಕೊಂಡು ಮಲಗಿದ್ರೆ ಬಹಳ ಉತ್ತಮ. ಯಾಕಂದ್ರೆ ಯಾರಾದರೂ ಅವ್ರ ಮನಸ್ಸಿನಲ್ಲಿರುವಂತಹ ನೆಗೆಟಿವಿಟಿ ಅಥವಾ ಯಾವುದೋ ಒಂದು ಕೆಟ್ಟ ಸುದ್ದಿಯನ್ನು ಕೇಳಿದಾಗ್ಲೂ ಕೂಡ ನಿದ್ದೆ ಬರಲ್ಲ. ಅದಕ್ಕೆ ಫೋನ್ ಆದಷ್ಟು ದೂರ ಇಟ್ಟು ಮಲಗಿ. ಒಂದೊಂದ್ಸಲ ಮಲಗಿದ್ರು ನಿದ್ದೆ ಬರಲ್ಲ, ಕೂತಾಗ ನಿದ್ದೆ ಬರುತ್ತೆ. ಆ ಥರ ವಿಚಿತ್ರವಾದ ಸಂಗತಿಗಳು ಕೂಡ ಉಂಟಾಗುವ ಸಾಧ್ಯತೆಗಳಿದೆ. ನಾನಿವತ್ತು ನಿಮಗೆ ತುಲಾ ರಾಶಿ ಜನವರಿ 2024 ನಿಮಗೆ ಸುವರ್ಣ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ. ಆದರೆ ಯಾವ ವಿಚಾರದಲ್ಲಿ ಎಚ್ಚರವಾಗಿರಬೇಕು ಅನ್ನುವಂಥ ವಿಚಾರವನ್ನು ಕೂಡ ನಾನು ತಿಳಿಸಿದ್ದೀನಿ. ನೀವು ಆದಷ್ಟು ಈ ತಿಂಗಳಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವಂಥದ್ದು, ಆಮೇಲೆ ಗಂಗಾಜಲ ಸ್ನಾನವನ್ನ ನೀವು ಮಾಡೋದ್ರಿಂದ ತುಂಬಾ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ ಅನ್ನುವಂತಹ ಪರಿಹಾರವನ್ನು ನಿಮಗೆ ತಿಳಿಸ್ತಾ, ಓಂ ಬುಧಾರ್ಚಿತಾಯ ನಮಃ ಅನ್ನುವಂಥ ಮಂತ್ರವನ್ನ ಸೂರ್ಯೋದಯ ಮತ್ತೆ ಸೂರ್ಯಾಸ್ತ ಸಮಯದಲ್ಲಿ ಬೆಳಿಗ್ಗೆ 108 ಸಲ, ಸಾಯಂಕಾಲ 108 ಸಲ ಜಪ ಮಾಡೋದ್ರಿಂದ ನಿಮಗೆ ಅತ್ಯಂತ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಇಲ್ಲ ಧನುರ್ಮಾಸ ಮಾಡದೇ ಇರೋರು ಧನುರ್ಮಾಸವನ್ನ ನೀವು ಮಾಡ್ತಾ ಇದ್ರೆ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಭಗವಂತ ಅಷ್ಟೈಶ್ವರ್ಯವನ್ನು ಕೊಡ್ಲಿ ಅಂತ ಪ್ರಾರ್ಥಿಸ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.
ಯಾರ್ಯಾರು ನಮ್ಮ ಚಾನಲ್ಗೆ ಹೊಸಬ್ರು ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿದ್ರೆ, ಜ್ಯೋತಿ ಇಶಾ ಅಂದಾಗ ಜ್ಯೋತಿ ಅಂದ್ರೆ ಬೆಳಕು, ಈ ಜ್ಞಾನ ಅನ್ನೋದೇ ಒಂದು ಬೆಳಕು, ಪ್ರತಿಯೊಬ್ಬರಿಗೂ ಕೂಡ ಮಾರ್ಗದರ್ಶನ ಕೊಟ್ಟಂಗಾಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.